Hello everyone, welcome to Archu Venki Vlogs. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡೋದನ್ನ ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ನನ್ನ ಸ್ಟೆಪ್ ಬೈ ಸ್ಟೆಪ್ ಮೇಕಪ್ನ ತೋರಿಸ್ತಾ ಇದ್ದೀನಿ. ಸೊ ಲೇಟ್ ಮಾಡೋದು ಬೇಡ, let's go.
ನಾನು ಇವತ್ತು ಆಕ್ವಾಲಾಜಿಕಾ ಅವರ ಈ ಒಂದು face wash, glow smoothie face wash, ಇದನ್ನು ಯೂಸ್ ಮಾಡಿ ಫೇಸ್ ವಾಶ್ ಮಾಡ್ಕೊತೀನಿ. ಸೊ ಫೇಸ್ ವಾಶ್ ಆಗಿದೆ. ನಾನು ಫೇಸ್ ವಾಶ್ ಮಾಡಿದ್ಮೇಲೆ ಈ ಥರ ಒಂದು ಸಣ್ಣ ಮೈಕ್ರೋ ಫೈಬರ್ ಟವಲ್ನ ಯೂಸ್ ಮಾಡಿ ಫೇಸ್ ವೈಪ್ ಮಾಡ್ಕೋತೀನಿ. ಯಾವುದೇ ಕಾರಣಕ್ಕೂ ನಾವು ಬಾಡಿಗೆ ಯೂಸ್ ಮಾಡೋಂಥ ಟವಲ್ನ ಫೇಸ್ಗೆ ಯೂಸ್ ಮಾಡೋದು ಸರಿಯಲ್ಲ. ಮತ್ತು ಫೇಸ್ ವೈಪ್ ಮಾಡೋದು ಅಷ್ಟೇ, ತುಂಬ ಜನ ಅದನ್ನು ರಬ್ ಮಾಡಿ ವೈಪ್ ಮಾಡ್ತಾರೆ. So always patting is a good habit. So pat ಮಾಡಿ ನಮ್ಮ ಫೇಸ್ನ ವೈಪ್ ಮಾಡೋದು ಒಳ್ಳೇದಂತ. ಸೊ ಹೀಗೆ ಫೇಸ್ ವೈಪ್ ಮಾಡಿದ್ದೀನಿ. ಓಕೆ, ಸೊ ಫೇಸ್ ವಾಶ್ ಆಗಿದೆ. ಈಗ ಮೇಕಪ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ಹೇರ್ ಸೆಕ್ಯೂರ್ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ಏನು ಔಟ್ಫಿಟ್ ಹಾಕೋತಾ ಇರ್ತೀವೋ, ಯಾವ ಅಕೇಶನ್ಗೆ ಹೋಗ್ತಾ ಇರ್ತೀವೋ ಅದಕ್ಕೆ ತಕ್ಕ ಹಾಗೆ ಮೇಕಪ್ ಮಾಡಬೇಕಾಗುತ್ತೆ. ಓಕೆ, ಮೇಕಪ್ ಮಾಡೋಕ್ಕೆ ಮುಂಚೆ ನಾನು ಸ್ವಲ್ಪ ನನ್ನ ರೋಸ್ ವಾಟರ್, ಯಾವ ಕಂಪನಿದು ಅಂತೇನಿಲ್ಲ, ನಾನು ಯೂಶ್ವಲಿ ಡಾಬರ್ ರೋಸ್ ವಾಟರ್ನ ಯೂಸ್ ಮಾಡ್ತೀನಿ. ಸೊ ಮೇಕಪ್ ಮಾಡೋಕ್ಕೆ ಮುಂಚೆ ಅಥವಾ ಡೈಲಿ ಯೂಶ್ವಲಿ ಟೋನರ್ ಥರ ಈ ರೋಸ್ ವಾಟರ್ನ ನಾನು ಹಿಂಗೆ ಒಂದು 2-3 ಪಂಪ್ ಸ್ಪ್ರೇ ಮಾಡ್ಕೋತೀನಿ. ಇದೊಂಚೂರು ಡ್ರೈ ಆಗಲಿ. ಈಗ ನನ್ನ ಟೋನರ್ ರೋಸ್ ವಾಟರ್ ಸೆಟ್ ಆಗಿದೆ, ಎಲ್ಲ ಅಬ್ಸಾರ್ಬ್ ಆಗಿದೆ ನೀಟಾಗಿ. ಡೇ ಟೈಮ್ ಹೋಗ್ತಾ ಇರೋದ್ರಿಂದ ನಾನು ಕಂಪಲ್ಸರಿಯಾಗಿ ನನ್ನ ಫೇವ್ರೆಟ್ ಇದು sunscreen. Okay, Aqualogica radiance sunscreen. ಇದು ಬಂದು ಸನ್ ಪ್ರೊಟೆಕ್ಷನ್ 50 ಇದೆ. ಸೊ ಸಾಕು. ಸನ್ಸ್ಕ್ರೀನ್ ಇಲ್ದಲೇ ನೀವು ಮೇಕಪ್ ಮಾಡಿ ಹೊರಗೋದ್ರೂ ಮಾಡ್ದಲೇ ಹೊರಗೋದ್ರೂ ಸ್ಕಿನ್ ಡ್ಯಾಮೇಜ್ ಆಗೋದು ಖಂಡಿತ. ಸೊ ನಾನು ನನ್ನ ಸನ್ಸ್ಕ್ರೀನನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದು ಸ್ಕಿನ್ ಪ್ರೆಪ್. ನೀವು ಮೇಕಪ್ ಮಾಡ್ಕೊಳ್ಳಿ ಅಥವಾ ನಿಮ್ಮ ಡೈಲಿ ರುಟೀನಲ್ಲಿರ್ಬೋದು, ಇದನ್ನು ಫಾಲೋ ಮಾಡಲೇಬೇಕು. ಸಾಮಾನ್ಯ ಇದನ್ನು ಸ್ಕಿಪ್ ಮಾಡ್ತೀವಿ, that's not actually good. So next ಮುಂದೆ ಹೋಗಿ ನಾನು ಇವತ್ತು ಈ ಫಿಟ್ ಮೀ ಪೋರ್ಲೆಸ್ ಮ್ಯಾಟ್ ಪ್ರೈಮರನ್ನು ಯೂಸ್ ಮಾಡ್ತಾ ಇದ್ದೀನಿ. ಕಾಣುತ್ತೆ ಅನ್ಕೋತೀನಿ. ನನ್ನ ಹತ್ರ ಇದೊಂದು ಮಿನಿ ಸ್ಯಾಂಪಲ್ ಟ್ಯೂಬ್ ಇದೆ. ಸೊ ಇದನ್ನೇ ಇವತ್ತು ಯೂಸ್ ಮಾಡ್ತೀನಿ. ಪ್ರೈಮರು ನಮ್ಮ ಮೇಕಪ್ಗೆ ಒಂದು ಬ್ಯಾರಿಯರ್ ಥರ ಆ್ಯಕ್ಟ್ ಮಾಡುತ್ತೆ, ಮೇಕಪ್ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಸೊ ಸ್ವಲ್ಪ ಪ್ರಮಾಣದಲ್ಲಿ ಪ್ರೈಮರ್ ಹಚ್ಚಿದ್ರೆ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಮೇಕಪ್ಪು. ಮತ್ತು ಒಂದು ಬೇಸ್, ನಮ್ಮ ಮೇಕಪ್ಪಿಗೆ ಬೇಕಾಗಿರೋಂಥ ಬೇಸ್ ಏನಿದೆ ಅದು ಚೆನ್ನಾಗಿ ರೆಡಿ ಆಗುತ್ತೆ. ಸೊ ಪ್ರೈಮರ್ ಹಚ್ಕೊಳ್ಳೋಣಂತೆ.
ನೋಡುವಾಗ ಇಷ್ಟೊಂದು ಸ್ಟೆಪ್ಸು, ಎಷ್ಟೊಂದು ಪ್ರಾಡಕ್ಟ್ಸ್ ಅನ್ಸುತ್ತೆ. ಒಂದ್ಸರಿ ನಾವು ಎಲ್ಲ ಪ್ರಾಡಕ್ಟ್ಸು ನಮ್ಮ ಹತ್ರ ಇದ್ರೆ ಒಂದೆರಡು ಸರಿ ಮಾಡ್ಕೊಳ್ಳುವಂತಹ ಟೆಕ್ನಿಕ್ ಗೊತ್ತಾಗ್ಬಿಟ್ರೆ ಏನು ಕಷ್ಟ ಆಗಲ್ಲ ಫ್ರೆಂಡ್ಸ್. ಬೇಗ ಬೇಗ ನಾವು ಯಾವ ಒಕೇಶನ್ ಆದ್ರೂ ಪಟಾಫಟ್ ಅಂತ ತುಂಬ ಚೆನ್ನಾಗಿ ರೆಡಿಯಾಗಿ ಕಾನ್ಫಿಡೆಂಟ್ ಆಗಿ ಹೊರಗೆ ಸ್ಟೆಪ್ ಔಟ್ ಮಾಡ್ಬೋದು. ಸೊ ಪ್ರೈಮರ್ ಆದ್ಮೇಲಿಂದ ಕನ್ಸೀಲರನ್ನ ಯೂಸ್ ಮಾಡ್ತಿದ್ದೀನಿ. ಎಲೆ ಗರ್ಲ್ ಪ್ರೋ ಕನ್ಸೀಲರ್ ಕಾಣ್ತಿದೆ ಅನ್ಕೋತೀನಿ. ಸೊ ಇದು ಶೇಡ್ ಬಂದು almond shade L A Girl Pro concealer. Concealer ಏನಕ್ಕೆ ಯೂಸ್ ಮಾಡ್ತೀವಿ, ಇದು ಮಾಡಲೇಬೇಕಾ? ಕೆಲವರಿಗೆ ಡೌಟ್ ಇರುತ್ತೆ. ಯಾರಿಗೆಲ್ಲ ಅಂಡರ್ I dark circles ಇರ್ಬೋದು, ಪಿಂಪಲ್ಸ್ ಇರ್ಬೋದು, ಪಿಗ್ಮೆಂಟೇಷನ್ ಇರ್ಬೋದು, ಈ ಥರ ಪ್ರಾಬ್ಲಮ್ ಇರುತ್ತೋ ಅವರು ಈ ಕನ್ಸೀಲರ್ನ ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಒಂದು ಫೌಂಡೇಶನ್ ಆದ್ಮೇಲಿಂದ ಮೇಕಪ್ ಗ್ರೇ ಆಗಲ್ಲ, ಮತ್ತೆ ತುಂಬಾ ಫ್ಲಾಲೆಸ್ ಆಗಿ ಈವನ್ ಆಗಿ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಕನ್ಸೀಲರ್ ಅಪ್ಲೈ ಮಾಡ್ಬೇಕು. ನಾನು ತುಂಬಾ ಏನ್ ಜಾಸ್ತಿ ಅಪ್ಲೈ ಮಾಡಲ್ಲ, ಬಟ್ ಸ್ವಲ್ಪ ಎಲ್ಲಿ ಎಲ್ಲಿ ಪ್ರಾಬ್ಲಮ್ಸ್ ಇದೆಯೋ, ಎಲ್ಲಿ ಬೇಕನ್ಸುತ್ತೋ ಅಲ್ಲಿ ಮಾತ್ರ ಸ್ಪೆಷಲಿ ನನ್ನ ಡಾರ್ಕ್ ಸರ್ಕಲ್ಸ್ನ ಕವರ್ ಮಾಡೋದಕ್ಕೆ ಕನ್ಸೀಲರ್ನ ಯೂಸ್ ಮಾಡ್ತೀನಿ ನಾನು. ಸೊ ಕನ್ಸೀಲರ್ ಅಪ್ಲೈ ಮಾಡೋಣ. ಇದಕ್ಕೆ ಈ ತರ ವಾಂಡ್ ಕೊಟ್ಟಿದ್ದಾರೆ, ಟಿಪ್ ಇದೆ, ಅದರಿಂದ ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ತೀನಿ ನಾನು. ಹೀಗೆ ಒಂದು ಸ್ವಲ್ಪ ಪ್ರಾಡಕ್ಟ್ ತಗೊಂಡು ಇಲ್ಲೊಂಚೂರು ಮಾರ್ಕ್ ಇದೆ, ಇನ್ನೊಂದು ಸ್ವಲ್ಪ ಟ್ಯಾನ್ ಇದೆ ಅರೌಂಡ್ the lips. ಎಲ್ಲಿ ಪ್ರಾಬ್ಲಮ್ ಇದೆಯೋ ಅಲ್ಲಿ ಮಾತ್ರ ಕನ್ಸೀಲರ್ನ ಹಚ್ಚಿದ್ರೆ ಸಾಕು, ಫುಲ್ ಫೇಸ್ ಕವರ್ ಮಾಡಬೇಕಾದ ಅವಶ್ಯಕತೆ ಏನು ಇಲ್ಲ. ನನಗೆ ಐಲಿಡ್ಸ್ ಕೂಡ ತುಂಬ ಡಾರ್ಕ್ ಇದೆ, ಹಾಗಾಗಿ ಐಲಿಡ್ಸ್ ಮೇಲೂ ಸ್ವಲ್ಪ ಕನ್ಸೀಲರ್ನ ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಮಾಡಿದ್ಮೇಲೆ ಇದು ನನ್ನ ಚೋಟು ಬ್ಯೂಟಿ ಬ್ಲೆಂಡರ್, ಇದನ್ನ ಚೆನ್ನಾಗಿ ನೀರಿನಲ್ಲಿ ಸ್ಕ್ವೀಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಇದನ್ನ ಹೀಗೆ ಟ್ಯಾಪ್ ಟ್ಯಾಪ್ ಮಾಡ್ತಾ ಕನ್ಸೀಲರ್ನ ಹೀಗೆ ಡ್ರ್ಯಾಗ್ ಮಾಡಬಾರ್ದು, ಕನ್ಸೀಲರ್ನ ಟ್ಯಾಪ್ ಟ್ಯಾಪ್ ಮಾಡಿನೇ ಪ್ರಾಡಕ್ಟ್ನ ಸ್ಕಿನ್ ಒಳಗೆ ಪುಷ್ ಮಾಡಬೇಕು. ನೋಡಿ, ಇಲ್ಲೂ ಅಷ್ಟೇ under eye dark circles cover ಮಾಡೋದಕ್ಕೆ ಈ ಚಿಕ್ಕ ಬ್ಲೆಂಡರು ತುಂಬಾನೇ ಯೂಸ್ಫುಲ್ ಆಗುತ್ತೆ. ದೊಡ್ಡ ಬ್ಲೆಂಡರ್ನಲ್ಲಿ ನಾವು ಚಿಕ್ಕ ಚಿಕ್ಕ ಈ ಥರ ಕಣ್ಣಿನ ಪಕ್ಕದ ಏರಿಯಾ ಇದೆಲ್ಲ ಕವರ್ ಮಾಡ್ಕೊಳಕ್ಕಾಗಲ್ಲ. ಸೊ ಸ್ಮಾಲ್ ಬ್ಲೆಂಡರ್ ನನಗೆ ತುಂಬಾ ಕನ್ವೀನಿಯಂಟ್ ಅನ್ಸುತ್ತೆ, ಹಾಗಾಗಿ ನಾನು ಅದನ್ನ ಕನ್ಸೀಲರ್ನ ಅಪ್ಲೈ ಮಾಡೋದಕ್ಕೆ ಯೂಸ್ ಮಾಡ್ಕೊತೀನಿ. ಇಲ್ಲಿ ಕನ್ಸೀಲರ್ ಹಾಕಿದ್ದೀನಿ. ಲಿಪ್ಸ್ ಪಕ್ಕ ಸ್ವಲ್ಪ ಪಿಗ್ಮೆಂಟೇಷನ್ ಇದೆ, ಮತ್ತೆ ಇಲ್ಲಿ ಟ್ಯಾನ್ ಮಾರ್ಕ್ ಇದೆ, ಇಲ್ಲಿ ಒಂದು ಸ್ವಲ್ಪ ಟ್ಯಾನ್ ಆಗಿದೆ ಸ್ಕಿನ್. ಸೊ ಇಲ್ಲೂ ಕೂಡ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದೀನಿ. ಆಲ್ಮೋಸ್ಟ್ ಪ್ರಾಡಕ್ಟ್ ನೀಟಾಗಿ ನನ್ನ ಸ್ಕಿನ್ ಒಳಗೆ ಪುಷ್ ಆಗಿದೆ. On a day to day basis actually ಇದಿಷ್ಟು ಮಾಡಿ ಸ್ವಲ್ಪ ಇದನ್ನ ಎಲ್ಲೆಲ್ಲಿ ಕನ್ಸೀಲರ್ ಹಾಕಿದೀನೋ ಅಲ್ಲಿ ಪೌಡರ್ ಸೆಟ್ ಮಾಡಿ ಲಿಪ್ಸ್ಟಿಕ್ ಹಾಕಿದ್ರೆ I am good to go. ನಾನು ಕಾಲೇಜ್ಗೆ ಹೋಗುವಾಗ ಅಥವಾ ಕಾಲೇಜಲ್ಲಿ ಯಾವ್ದಾದ್ರು ಸ್ಪೆಷಲ್ ಇವೆಂಟ್ ಇರುವಾಗ ಅಷ್ಟೇ ಮಾಡೋದು. ಫೌಂಡೇಶನು ಮತ್ತೆ ಬ್ಲಶ್ ಇದೆಲ್ಲ ಏನು ಯೂಸ್ ಮಾಡಲ್ಲ. ಬಟ್ ಇವತ್ತೊಂದು function ಗೆ ಹೋಗ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪ enhanced look. Okay, done done done. ಇದು ಸ್ವಿಸ್ ಬ್ಯೂಟಿದು ಇಲ್ಯುಮಿನೇಟಿಂಗ್ ಕ್ರೀಮ್ ಅಂತ ಹೇಳಿ, ಸ್ವಲ್ಪ ಡ್ಯೂಯಿಯಾಗಿ ಕಾಣಿಸ್ಲಿ ಅಂತ ಹೇಳಿ ಇದನ್ನ ನಾನು ಯೂಸ್ ಮಾಡ್ತಿದ್ದೀನಿ. ಸೊ ಇದ್ರ ಜೊತೆಗೆ ನಾನು ನನ್ನ ಫೇವ್ರೆಟ್ ಲಿಕ್ವಿಡ್ ಫೌಂಡೇಶನ್, ಇದು ಮ್ಯಾಕ್ ಸ್ಟುಡಿಯೋ ಫಿಕ್ಸರ್. ಇದು ಶೇಡ್ ನಂಬರ್ ಬಂದು 40 ಶೇಡ್. ಸೊ ಇದೆರಡನ್ನ ಮಿಕ್ಸ್ ಮಾಡಿ ನಾನು ಅಪ್ಲೈ ಮಾಡ್ಕೊತೀನಿ ಪೂರ್ತಿ ನನ್ನ ಫೇಸಿಗೆ ಮತ್ತು ನೆಕ್ಕಿಗೆ. So the next step is this. ನಾನು ನನ್ನ ಪ್ರಾಡಕ್ಟ್ಸನ್ನು ಈ ಥರ ಹೀಗೆ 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 ತಗೊಂಡು ಅಪ್ಲೈ ಮಾಡೋದನ್ನ ಪ್ರಿಫರ್ ಮಾಡ್ತೀನಿ. ಹಾಗಾಗಿ ನೋಡಿ, ಇಷ್ಟು ಪ್ರಾಡಕ್ಟ್ ತೊಗೊಂಡಿದ್ದೀನಿ. ಇದು ಇಲ್ಯುಮಿನೇಟಿಂಗ್ ಕ್ರೀಮು, ಫೌಂಡೇಶನ್ ಅಲ್ಲ, ಕಾಣ್ತಿದೆ ಅನ್ಕೋತೀನಿ. ಸೊ ನೆಕ್ಸ್ಟ್ ಬಂದು ಇದಕ್ಕೆ ನಾನು ನನ್ನ ಫೌಂಡೇಶನು ಜಾಸ್ತಿ ಹಾಕ್ಕೊಳ್ಳಲ್ಲ, ಜಸ್ಟ್ ಒಂದೇ ಒಂದು ಡ್ರಾಪ್ ಅಷ್ಟು. ಸೊ ಎರಡೂ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಫೌಂಡೇಶನ್ ಮತ್ತು ಇಲ್ಯುಮಿನೇಟಿಂಗ್ ಕ್ರೀಮ್ ಎರಡೂ ಮಿಕ್ಸ್ ಮಾಡಿದ್ದೀನಿ. ಈಗ ಈ ಥರ ಎಲ್ಲ ಕಡೆ all over the face dots ಮಾಡ್ಕೊತಾ ಇದ್ದೀನಿ. ಇದು ಮ್ಯಾಕ್ ಫೌಂಡೇಶನು ತುಂಬ ಚೆನ್ನಾಗಿದೆ, ಫುಲ್ ಕವರೇಜ್ ಫೌಂಡೇಶನ್ ಇದು. ನನಗಂತೂ ತುಂಬಾ ಸೆಟ್ ಆಗಿದೆ. ಒಬ್ಬೊಬ್ಬರಿಗೆ ಒಂದೊಂದು ಫೌಂಡೇಶನ್ ಸೆಟ್ ಆಗಿರುತ್ತೆ. ನನಗೆ ಈ ಫೌಂಡೇಶನ್ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಗ್ರೇ ಆಗಲ್ಲ, ಕೇಕೆ ಆಗಲ್ಲ, ತುಂಬ ಹೊತ್ತು ಲಾಂಗ್ ಲಾಸ್ಟಿಂಗ್ ಥರ ತುಂಬ ಹೊತ್ತು ಸ್ಟೇ ಆಗುತ್ತೆ. ಹಾಗಾಗಿ ನಾನು ಮಾತ್ರ ಕಂಟಿನ್ಯೂಸ್ ಆಗಿ ಇದನ್ನೇ ಯೂಸ್ ಮಾಡ್ತೀನಿ. ಬಟ್ ಬೇರೆ ಚಿಕ್ಕ ಪುಟ್ಟ ಯಾವುದಾದ್ರೂ ಒಂದು ಒಕೇಶನ್ಸ್ಗೆ, ಫಂಕ್ಷನ್ಸ್ಗೆ ಹೋಗಬೇಕು ಅಂದರೆ ನಾನು ಇನ್ನೊಂದು ಫೌಂಡೇಶನನ್ನು ಕೂಡ ಯೂಸ್ ಮಾಡ್ತೀನಿ. ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಇದನ್ನು ಬ್ಲೆಂಡ್ ಮಾಡಿದ್ಮೇಲೆ ತೋರಿಸ್ತೀನಿ. ಯಾವುದೇ ಪ್ರಾಡಕ್ಟ್ ಆಗಲಿ ನಾವು ಅಪ್ಲೈ ಮಾಡಿದ್ಮೇಲೆ ತುಂಬ ಹೊತ್ತು ಟೈಮ್ ಕೊಡಬಾರ್ದು, ಅದನ್ನು ತಕ್ಷಣ ಬ್ಲೆಂಡ್ ಮಾಡಿಬಿಡ್ಬೇಕು ನೀಟಾಗಿ. ಆಗ ಎಲ್ಲ ಕಡೆ ನೀಟಾಗಿ ಕವರ್ ಆಗುತ್ತೆ, ಇಲ್ಲ ಅಂದರೆ ತುಂಬ ಪ್ಯಾಚಿಯಾಗಿ ಕೇಕಿಯಾಗಿ ಕಾಣುತ್ತೆ. ನೋಡಿ, ನಾನು ಇದನ್ನು ಅಷ್ಟೇ ಡ್ರ್ಯಾಗ್ ಮಾಡ್ತಿಲ್ಲ, ಹೀಗೆ ಟ್ಯಾಪ್ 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 ಮಾಡಿ ನಾನು ಬ್ಲೆಂಡ್ ಮಾಡ್ತಿದ್ದೀನಿ ಫೌಂಡೇಶನ್ನ. ಇವತ್ತು ನಾನು ಇಲ್ಯುಮಿನೇಟಿಂಗ್ ಕ್ರೀಮ್ ಬೇರೆ ಆ್ಯಡ್ ಮಾಡಿರೋದ್ರಿಂದ ಇಲ್ಯುಮಿನೇಟಿಂಗ್ ಕ್ರೀಮನ್ನಿ, ಸ್ಟ್ರೋಬ್ ಕ್ರೀಮನ್ನಿ ಎರಡು ಒಂದೇ ಎಫೆಕ್ಟನ್ನು ಕೊಡುತ್ತೆ. ಸೊ ಆ್ಯಡ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ತುಂಬ ಗ್ಲೋಯಿಯಾಗಿ ಕಾಣ್ತಿದೆ. ಕ್ಯಾಮರಾನಲ್ಲಿ ಎಷ್ಟು ಕಾಣ್ತಿದೆ ನನಗೆ ಗೊತ್ತಾಗ್ತಾ ಇಲ್ಲ, ಬಟ್ ತುಂಬ ಡ್ಯೂಯಿಯಾಗಿ ಕಾಣ್ತಾ ಇದೆ. ಬೇಸ್ ತುಂಬ ಲೈಟಾಗಿ, ಏನು ಹಚ್ಚೇ ಇಲ್ಲ ಅನ್ನೋಷ್ಟು ನ್ಯಾಚುರಲ್ ಆಗಿ ಲೈಟಾಗಿ ಕಾಣಿಸ್ತಾ ಇದೆ ಬೇಸು. ಬೇಸು ನಾವು ಎಷ್ಟು ಲೈಟಾಗಿ ಮಾಡ್ಕೋತೀವೋ, ಎಷ್ಟು ನೀಟಾಗಿ ಬ್ಲೆಂಡ್ ಮಾಡ್ಕೋತೀವೋ ಅಷ್ಟು ಲಾಂಗ್ ಸ್ಟೇ ಇರುತ್ತೆ ನಮ್ಮ ಮೇಕಪ್ಪು, ಮತ್ತು ಕೇಕೆ ಆಗೋದಿಲ್ಲ ಎಲ್ಲೋ. ಇದು ಎಲ್ಲ ನನಗೂ ಟೆಕ್ನಿಕ್ಸ್ ನಾನು ಒಂದಷ್ಟು ಎಕ್ಸ್ಪ್ಲೋರ್ ಮಾಡಿ ಕಲ್ತಂಥದ್ದು. ನಾನು ಯಾವ ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಅಲ್ಲ, ಆದರೆ ರೆಡಿ ಆಗ್ತಾ ಆಗ್ತಾ ನಮ್ಮ ಸ್ಕಿನ್ನಿಗೆ ಹೇಗೆ ಸೂಟ್ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡು ಸ್ವಲ್ಪ ಕೆಲವೊಂದು ಚೇಂಜಸ್ನ ಮಾಡಿಕೊಂಡು ರೆಡಿ ಆಗಬೇಕಾಗುತ್ತೆ. ನೋಡಿ, ಬೇಸ್ ರೆಡಿ ಆಗಿದೆ. ಈಗಾಗಲೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಗ್ಲೋ ಕಾಣುತ್ತಾ.
ಇಲ್ಲಿ ಯಾವ ರಿಂಗ್ ಲೈಟ್ ಏನು ಯೂಸ್ ಮಾಡಿಲ್ಲ, ನ್ಯಾಚುರಲ್ ಲೈಟ್ ಕೂಡ. ನನ್ನ ಮೇಕಪ್ ಯೂನಿಟ್ ಕಡೆ ಯಾವುದು ವಿಂಡೋ ಯಾವುದು ಇಲ್ಲ, ನ್ಯಾಚುರಲ್ ಲೈಟ್ ಕೂಡ ಬರೋದಿಲ್ಲ. ಜಸ್ಟ್ ಒಂದು ಸಣ್ಣ LED light ಇದೆ, ಅದ್ರ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. It's very nice, I like it. So ನಮ್ಮ ಬೇಸ್ ಈಗ ರೆಡಿ ಆಗಿದೆ. ಸೊ ನೆಕ್ಸ್ಟ್ ಬಂದು ಫಿಟ್ ಮೀದು ಕೂಡ ಕಾಂಪ್ಯಾಕ್ಟ್ ಯೂಸ್ ಮಾಡ್ತೀನಿ. ಇವತ್ತು ಲ್ಯಾಕ್ಮಿ ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ಕನ್ಸೀಲರ್ ಹಚ್ಚಿದ್ನೋ ಅಲ್ಲೆಲ್ಲ ಒಂಚೂರು ಸ್ವಲ್ಪ ಸ್ವಲ್ಪ ಪ್ರಾಡಕ್ಟ್, ತುಂಬ ಕಡಿಮೆ ಪ್ರಾಡಕ್ಟ್ ಇಡ್ಸುತ್ತೆ, ಸ್ವಲ್ಪ ಪ್ರಾಡಕ್ಟ್ ತಗೊಂಡು ಹೀಗೆ. ಇದು ಅಷ್ಟೇ ಟ್ಯಾಪ್ ಟ್ಯಾಪ್ ಮೋಷನಲ್ಲಿ, ಡ್ರ್ಯಾಗ್ ಮಾಡ್ತಿಲ್ಲ ನಾನು. ಕಣ್ಣು ಮೇಲೆ ಅಂದರೆ ಐಲಿಡ್ಸ್ ಮೇಲೆ ಕೂಡ ನಾನು ಚೂರು ಕಾಂಪ್ಯಾಕ್ಟ್ನ ಹಾಕ್ತೀನಿ. ಓಕೆ, ಆಮೇಲೆ ಸ್ವಲ್ಪ ಕಾಂಪ್ಯಾಕ್ಟ್ ಪೌಡರ್ ತಗೊಂಡು ಹೀಗೆ ಕತ್ತು, ಕೆಲವು ಕತ್ತನ್ನ ಇಗ್ನೋರ್ ಮಾಡೋ ಹಾಗೆ ಇಲ್ಲ, ಇಲ್ಲಾಂದ್ರೆ ನಮ್ಮ ಮೇಕಪ್ಪಲ್ಲಿ ಮುಖ ಒಂದು ಕಲರು ಮತ್ತೆ ಕತ್ತೆ ಒಂದು ಕಲರ್ ಕಾಣಿಸುತ್ತೆ. ಸೊ ಕತ್ತನ್ನ ಕೂಡ ಹೀಗೆ ನಾನು ಕವರ್ ಮಾಡ್ಕೊತೀನಿ. ಯೂಶ್ವಲಿ ನಾನು ಇದಿಷ್ಟು ರೆಡಿ ಆದ ತಕ್ಷಣ ನಾನು ನನ್ನ ಔಟ್ಫಿಟ್ ಚೇಂಜ್ ಮಾಡಿಕೊಂಡು ಅದಾದ್ಮೇಲೆ ಫಿನಿಶಿಂಗ್ ಟಚಸ್ನ ಕೊಡ್ತೀನಿ. ಇವತ್ತು ಕೂಡ ನಾನು ಹಾಗೆ ಮಾಡ್ತೀನಿ. ಕೆಲವರು ಪೂರ್ತಿ ರೆಡಿ ಆಗಿ ಅದಾದ್ಮೇಲೆ ಔಟ್ಫಿಟ್ ವೇರ್ ಮಾಡ್ತಾರೆ, ಬಟ್ I don't know, ನನಗೆ ಔಟ್ಫಿಟ್ ಹಾಕೊಂಡ ಮೇಲೆ ಅದಕ್ಕೆ ಹೇಗೆ ಬೇಕೋ ಹಾಗೆ ನನ್ನ ಐಲೈನರ್ ಇರ್ಬೋದು ಅಥವಾ ಲಿಪ್ಸ್ಟಿಕ್ ಇರ್ಬೋದು, ಅದನ್ನ ಮ್ಯಾಚ್ ಮಾಡೋದಕ್ಕೆ ತುಂಬಾ ಈಸಿ ಅನ್ಸುತ್ತೆ. ಹಾಗಾಗಿ ನಾನು ನನ್ನ ಔಟ್ಫಿಟ್ ಚೇಂಜ್ ಮಾಡಿಕೊಂಡು ಆಮೇಲಿಂದ ಮಿಕ್ಕಿದ ಮೇಕಪ್ನ ಕಂಪ್ಲೀಟ್ ಮಾಡ್ತೀನಿ. ಸೊ here I am. ಇದು ಬ್ಲೌಸ್ ಹಾಕೊಂಡಿದ್ದೀನಿ, ಸೀರೆ ಉಟ್ಕೊಂಡಿದ್ದೀನಿ, ಫೈನಲ್ ಆಮೇಲೆ ತೋರಿಸ್ತೀನಿ. ಮೇಕಪ್ ಕಂಟಿನ್ಯೂ ಮಾಡ್ತೀನಿ. ಓಕೆ, ಸೊ ಈಗ ನಾನು ಒಂಚೂರು ಬ್ಲಷ್ ಅಪ್ಲೈ ಮಾಡ್ತೀನಿ. ನನಗೆ ಬ್ಲಷ್ ಯಾವುದು ಏನು ಅಂತ ಗೊತ್ತಿಲ್ಲ, ಇದು ನನ್ನ ಫ್ರೆಂಡ್ ಕೊಟ್ಟಿದ್ದು ಪೌಡರ್ ಬ್ಲಷ್ಷು. ನನಗೆ ಇದನ್ನ ಇಷ್ಟ ಆಗುತ್ತೆ. ಸೊ ನಾನು ಇದೊಂದನ್ನೇ ತುಂಬ ದಿವಸದಿಂದ ಯೂಸ್ ಮಾಡ್ತಾ ಇದ್ದೀನಿ. ಹೀಗೆ ಇದರ ಸಿಚುವೇಶನ್ ತುಂಬ ಚಿಂತಾಜನಕವಾಗಿದೆ, ಹೀಗಿದೆ. ಆದರೆ ನನಗೆ ಇದ್ರದ್ದು ಕಲರ್ ಇಷ್ಟ, ಹಾಗಾಗಿ ಇದನ್ನ ಹಿಂಗೆ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವುದಾದ್ರೂ ಒಂದು ಬ್ಲಷನ್ನ ಯೂಸ್ ಮಾಡ್ಬೋದು. ಲೈಟಾಗಿ ಹೀಗೆ ಸಿ ಶೇಪ್, ಈ ಕಡೆನೂ ಅಷ್ಟೇ ಹೀಗೆ ಮೇಲೆ ಅಪ್ವರ್ಡ್. ಹಾಂ, ಸಾಕು. ನೆಕ್ಸ್ಟ್ ಬಂದು I makeup, ಇದು ಕಾಜಲ್ ಅಪ್ಲೈ ಮಾಡ್ತೀನಿ. ಇವತ್ತು ಒಂದು ಸ್ಯಾರಿ ಉಟ್ಟಿರೋದ್ರಿಂದ ಇದು ಪ್ಲಮ್ದು ಕಾಜಲ್.
ನಾನೀಗ ಕಾಜಲ್ ಅಪ್ಲೈ ಮಾಡ್ಕೊತೀನಿ.
ಟ್ರೆಡಿಷ್ನಲ್ ಔಟ್ಫಿಟ್ಟಿಗೆ ಕಾಜಲ್ಲು ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಕೆಲವೊಂದು ಸರಿ ಬ್ಲ್ಯಾಕು, ಕೆಲವೊಂದು ಸರಿ ಬ್ರೌನ್ ಕಾಜಲ್ ಕೂಡ ಯೂಸ್ ಮಾಡ್ತೀನಿ.
ನೋಡಿ, ಕಾಜಲ್ ಅಪ್ಲೈ ಆಗಿದೆ. ತುಂಬ ತಿಕ್ಕಾಗಿ ಹಾಕ್ತಿಲ್ಲ ನಾನು, ಸ್ವಲ್ಪ ತಿನ್ನಾಗೆ ಕಾಜಲ್ ಅಪ್ಲೈ ಮಾಡಿದ್ದೀನಿ. ಮತ್ತು ಐ ಲೈನರ್ಗೆ ನಾನು ಇವತ್ತು ಇದು ಟ್ರೂ ಬ್ಲೂ ಬ್ಲೂ ಹೆವದ್ದು ಒಂದು ಬ್ಲೂ ಕಲರ್ I liner ಹಚ್ಕೋತೀನಿ. I liner pencil ಇದನ್ನ ಯೂಸ್ ಮಾಡಿ I liner ಹಚ್ಕೋತೀನಿ. ಯಾಕಂದರೆ ನಾನು ಹಾಕಿರುವಂಥ ಸೀರೆ ಕೂಡ ಬ್ಲೂ ಶೇಡು, ಹಾಗಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಈ ಒಂದು ಐ ಲೈನರ್ನ ಅಪ್ಲೈ ಮಾಡ್ಕೊತೀನಿ. ಐ ಲೈನರ್ನ ಅಪ್ಲೈ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ ಲುಕ್ ಹೇಗೆ ಕಾಣುತ್ತೆ ಅಂತ. ನಾನು ವಿತ್ my eyeliner ನೋಡಿ, ಈ ಥರ ಲ್ಯಾಶ್ ಲೈನ್ಗೆ ತುಂಬ ಕ್ಲೋಸ್ ಆಗಿ ಸಣ್ಣದಾಗಿ ಒಂದು ಐಲೈನರ್ ಹಾಕಿದ್ದೀನಿ, ಬ್ಲೂ ಕಲರ್. ಚೆನ್ನಾಗಿ ಕಾಣ್ತಾ ಇದೆ ಇದು ಬ್ಲೂ ಸ್ಯಾರಿ ಆಗಿರೋದ್ರಿಂದ. ನೆಕ್ಸ್ಟ್ ಬಂದು ಮಸ್ಕರ. ಸೊ ನಾನು ಯೂಶ್ವಲಿ ಮೆಬ್ಲಿಂದು ಇದೆರಡು ಮಸ್ಕರಾಸ್ನ ಯೂಸ್ ಮಾಡ್ತೀನಿ. ಇದು ವಾಟರ್ ಪ್ರೂಫ್ ಅಲ್ಲ, ರೆಗ್ಯುಲರ್ ಮಸ್ಕರ. ಇದು waterproof mascara, but I like this over this. So ಇವತ್ತು ಇದನ್ನೇ ಯೂಸ್ ಮಾಡ್ತೀನಿ. ಇದು ಎಷ್ಟು ಫುಲ್ ಆಗಿ ಕಾಣುತ್ತೆ ಐಲ್ಯಾಶ್, ಇದು ಕಾಣುತ್ತೆ, ಡಿಫ್ರೆನ್ಸ್ ಕಾಣುತ್ತಾ ಈ ಐಲ್ಯಾಶ್ಗೂ ಈ ಐಲ್ಯಾಶ್ಗೂ? ಸೊ ಇನ್ನೊಂದು ಐಲ್ಯಾಶಿಗೂ ಕೂಡ ಮಸ್ಕರ ಹಾಕಿ ನಾನು ಹಾಗೆ ಲೋಯರ್ ಲ್ಯಾಶಸ್ಸಿಗೆ ಕೂಡ ಲೈಟಾಗಿ ಹೀಗೆ ಮಸ್ಕರನ ಅಪ್ಲೈ ಮಾಡ್ಕೋತೀನಿ. ಸೊ ಇನ್ನೊಂದು I finish ಮಾಡಿ I show you the look. So ನಾನೀಗ ಎರಡು I ಲ್ಯಾಶಸ್ಗೆ ಲೈನರ್ನ ಹಚ್ಕೊಂಡಿದ್ದೀನಿ. ಐಬ್ರೋಗೆ ನಾನು ಏನು ಮಾಡಲ್ಲ, ಹೀಗೆ ಇದೇ ಇದೇ ವಾಂಡಲ್ಲಿ ಏನು ಮತ್ತೆ ಪ್ರಾಡಕ್ಟ್ ಏನು ಎಕ್ಸ್ಟ್ರಾ ತೊಗೊಳಲ್ಲ, ಸುಮ್ಮನೆ ಹೀಗೆ ಜಸ್ಟ್ ಅದ್ರ ಮೇಲೆ ಕೂತಿರುವಂಥ ಡಸ್ಟ್ ಕ್ಲಿಯರ್ ಆಗೋ ಹಾಗೆ ಮಾಡಿ ನನಗೆ ಈ ಬ್ರಷಿಂದ, ಖಾಲಿ ಬ್ರಷ್ ಇದು ಏನಿಲ್ಲ, ಜಸ್ಟ್ ನನ್ನ ಐಬ್ರೋಸ್ ನನಗೆ ಸಾಕು, ತುಂಬ ತಿಕ್ಕು ಇಲ್ಲ, ತೀರಾ ತಿನ್ನೂ ಇಲ್ಲ. ಸೊ ಹೀಗೆ ಮ್ಯಾನೇಜ್ ಆಗುತ್ತೆ. Okay, so next is lipstick. ಇವತ್ತು ಲಿಪ್ಸ್ಟಿಕ್ಗೆ ನಾನು ಮ್ಯಾಕ್ದು ಈ ಶೇಡ್ ಹೆಸರು ಮರ್ತೋಗಿದ್ದೀನಿ, ಹೇಳ್ತೀನಿ ನಿಮಗೆ. ಮತ್ತು ಲ್ಯಾಕ್ಮಿ 9 to 5 9 ಈ ಶೇಡು ಪರ್ಪ್ಲಿಶ್ ಕಲರ್ ಇದು ಚೆನ್ನಾಗಿದೆ. ಇದೆರಡನ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೊತೀನಿ. ಸೊ ಫಸ್ಟ್ ಮ್ಯಾಕ್ದು ಶೇಡು, ಇದು ಆಲ್ಮೋಸ್ಟ್ ನಂದು ಶೇಡ್ ಖಾಲಿ ಆಗ್ತಾ ಬಂದಿದೆ, ಜೊತೆಗೆ ಅವೈಲೇಬಲ್ ಕೂಡ ಇಲ್ಲ, ಇದು ನನಗೆ ಫೇವ್ರೆಟ್ ಶೇಡ್ ಇದು. ಫಸ್ಟ್ ಹೀಗೆ ಇದೆ ವಾಂಡಲ್ಲೇ ಸ್ವಲ್ಪ ಔಟ್ಲೈನ್ ಮಾಡ್ಕೊತಿದ್ದೀನಿ, ನೀಟಾಗಿ ಲಿಪ್ ಶೇಪ್ ಬರೋ ಹಾಗೆ. ಸೊ ಈಗ ಇನ್ನೊಂದು ಶೇಡ್ 9 to 5 ಏನು ಹೇಳಿದೆ.
ಹೇಗೆ ಕಾಣ್ತಾ ಇದೆ ನೋಡಿ, ತುಂಬ ಬ್ರೈಟಾಗಿ ಚೆನ್ನಾಗಿ ಕಾಣ್ತಾ ಇದೆ. ಇನ್ನೇನಿದ್ರು ಹೇರ್ ಸೆಟ್ ಮಾಡಿ ನಿಂಬೆ ಇಟ್ಟು I show you final look.
ನಾನು ನನ್ನ ಮೈಸೂರು ಸಿಲ್ಕ್ ಸ್ಯಾರಿಗೆ ಸಿಲ್ಕ್ ಸ್ಯಾರಿ ಬ್ಲೌಸನ್ನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದ್ದೀನಿ. ಅದ್ರದ್ದು ಒಂದು ವಿಡಿಯೋ ಮಾಡಿದ್ದೀನಿ, ಅದ್ರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. If you are interested, you can check it.
Makeup ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಬ್ರೈಟಾಗಿ. ಇನ್ನು ಕೇಕೆ ಅನ್ನಿಸ್ತಿಲ್ಲ. ಸಮ್ಮರ್ ಅಲ್ವಾ, ತುಂಬ ಡಾರ್ಕ್ ಆಗಿ ಬೇಡ ನಮಗೆ ಮೇಕಪ್ಪು. ನೋಡಿ, thanks for watching this video. See you, bye.